ಸರ್
ಸರ್ ವಿಶ್ವನಾಥ್ ಅಂದ್ಬಿಟ್ಟು ಸಿಂಗಮನಹಳ್ಳಿ, ಹುಣಸೂರು ತಾಲೂಕು, ಸಿಂಗಮನಹಳ್ಳಿ, ಹುಣಸೂರು ತಾಲೂಕು, ಬಿಳಿಕೆರೆ ಹೋಬ್ಳಿ.
ಸಿಂಗ್ ಮಾರನಹಳ್ಳಿ ಯಾವ ತಾಲೂಕಿದು? ಹಾಂ ಹಾಂ ಸರ್, ಈಗ ನಾವು ನಮ್ಮಲ್ಲಿ ಬಾಳೆ ಗಿಡ ತಗೊಂಡು ಎಷ್ಟು ದಿನ ಆಯಿತು?
ಸರ್ ಅಲ್ಲಿಗೆ ಎರಡು ತಿಂಗಳ ಮೇಲೆ ಟೆನ್ ಡೇಸ್ ಆಗೈತೆ.
ಹಾಂ, ಎರಡು ತಿಂಗಳ ಮೇಲೆ ಹತ್ತು ದಿವಸ ಅಂದರೆ ಎಂಟು ಒಂದು ಒಂಬತ್ತು ಒಂಬತ್ತು ಎಲೆ ಇದೆ ನೋಡಿ ಸರ್ ಗಿಡದಲ್ಲಿ.
ಎರಡು ನಾಲ್ಕು ಆರು ಎಂಟು ಒಂಬತ್ತು ಹತ್ತು ಸ್ಟಾರ್ಟ್ ಆಗೈತೆ.
ಹತ್ತು ಹತ್ತು ಅಂದರೆ ಒಂದೆರಡು ದಿನ ಜಾಸ್ತಿ ಆಗಿರೋದ್ರಿಂದ ಸುಳಿ ಎಲೆ ಜಾಸ್ತಿ ಆಗಿದೆ. ಈಗ ನೀರು ನೀರು ಯಾವಾಗಲಿಂದ ಮಾಡಿದ್ರಿ ಅಂದರೆ?
ಈಗ ನೈಟಿಂದ ಆನ್ ಮಾಡಿರೋದು.
ನೈಟಿಂದ ಆನ್ ಮಾಡಿದ್ದೀರಾ?
ಒಂದು ಫಿಫ್ಟೀನ್ ಡೇಸ್ ಆಗಿತ್ತು, ಆ ನೀರು ಕೊಟ್ಟಿರಲಿಲ್ಲ.
ಹ್ಞೂ ಹಾಂ
ಈಗ ಅಷ್ಟು ಉಳುಮೆ ಮಾಡಿದ್ವಲ್ಲ, ಒಂದು ವಾರ ಭೂಮಿ ಒಣಗಿದ್ದ, ಈಗ ರಾತ್ರಿ ಕೊಟ್ಟಿದ್ದೀವಿ, ಇವತ್ತು ಆಫ್ ಮಾಡಿದ್ರೆ ಇನ್ನೊಂದು ವಾರ
ಹಾಂ ಈಗ ಇನ್ನೊಂದು ವಾರ ಗಂಟ ಆನ್ ಮಾಡಲ್ಲ.
ಇನ್ನು ಆನ್ ಮಾಡಲ್ಲ.
ಹಾಂ ಹಾಂ ಟೋಟಲ್ ಎಷ್ಟು ಗಿಡ ತೊಗೊಂಡಿರೋದು?
ಸರ್ ಸಾವಿರದ ಇನ್ನೂರ ಐವತ್ತು.
ಸಾವಿರದ ಇನ್ನೂರೈವತ್ತು ಗಿಡ ತಂದು ನಾಟಿ ಮಾಡಿದ್ದೀರ ನೋಡಿ ಎಲ್ಲ. ಈಗ ಏನೇನು ಕೊಟ್ಟಿದ್ದೀರಿ?
ಸರ್ ನೀವು ಡಿ ಎ ಪಿ ಹೇಳಿದ್ರಿ ಫಸ್ಟ್ನೇ ಇದು ಗೊಬ್ಬರ ಡಿ ಎ ಪಿ ಕೊಟ್ಟು, ಇನ್ನೊಂದು ಈಗ ಒಂದು ಒಂದು first month D A P ಕೊಟ್ಟು, ಎರಡನೇ ಮಂತ್ಗೆ ಇದು ಕೊಟ್ರಿ, ಯಾವುದು ಡ್ರಿಂಚಿಂಗು ರಾಸಾಯನಿಕ ಇದು ಆರ್ಗ್ಯಾನಿಕ್ ಇದರಲ್ಲಿ.
ಹಾಂ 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 ನಾವು ಟಾನಿಕ್ ಕೊಟ್ಟಿದ್ದೋ, ಹಾಂ ಸಾವ್ ಆರ್ಗ್ಯಾನಿಕ್ ಕೊಟ್ಟಿದ್ದೋ, ಎಂಜೈಮ್ಸು ಮತ್ತು ಮೈಕ್ರೋನ್ಯೂಟ್ರೆಂಟ್ ಎಲ್ಲ ಸೇರಿಸಿ ಕೊಟ್ಟಿದ್ದೋ.
ಹಾಂ
ಅದು ಕೊಟ್ಟಮೇಲೆ ಏನಾದ್ರು ಚೇಂಜಸ್ ಕಾಣಿಸ್ತಾ ಇದೆಯಾ ಗಿಡ?
ಸುಳಿಯಲ್ಲೇ ಒಂಚೂರು ಕಿತ್ಕೊಂಡು ಒಂದು ಸ್ವಲ್ಪ ಅಗಲ ಬರ್ತೈತೆ.
ಆಗ್ಲಾ ಬತ್ತೈತೆ. ಎಷ್ಟು ದಿನ ಆಯ್ತು ಈಗ ಅದು ಕೊಟ್ಟು?
ಕೊಟ್ಟು ಸರ್ ಈಗ ಇನ್ನೇನು ಹನ್ನೆರಡು ದಿನ ಆಯಿತು.
ಹನ್ನೆರಡು ದಿನ. ಹಾಂ, ಈಗ ಗಿಡ ಎಲ್ಲ ಚೇಂಜಸ್ ಆಗುತ್ತೆ. ಈಗ ಎಲ್ಲ ನೀರು ಕೊಟ್ಟಿರೋದ್ರಿಂದ ಇಟ್ಕೊಳ್ಳುತ್ತೆ. ಮಳೆ ಅಂತ ಹೇಳಾರ ಸರ್, ಒಂದು ವಾರ ನೀರು ಆಫ್ ಮಾಡ್ಕೊಬಿಡಿ.
ಇಲ್ಲ ಸರ್ ಇವತ್ತು ಆಫ್ ಮಾಡ್ತೀನಿ ಇದು.
ಹ್ಞೂ ನೋಡಿ, ಇಷ್ಟು ಒದ್ದೆ ಇರಬಾರ್ದು. ಇಷ್ಟು ಒದ್ದೆ ಇದ್ದರೆ ನಿಮಗೆ ಶೀತ ಜಾಸ್ತಿ ಆದರೆ ಬೇರು ಕೊಳ್ತೋಗ್ಬಿಡ್ತವೆ. ಹಾಗಾಗಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ ಇನ್ನು, ಯಾಕೆಂದ್ರೆ ಇವತ್ತು ನೀರು
ಹ್ಞೂ ಇಲ್ಲಿಂದ ಇಲ್ಲಿಗೂ ಇಲ್ಲಿಗೂ ಎಂಟು ದಿನ ಡಿಫ್ರೆನ್ಸು.
ಈಗ ಹಿಡ್ಕುವೆ. ಯಾವುದು ಮೊದಲು ಹಾಕಿದ್ದು?
ಹಾಂ ಇದು ಸ್ಟಾರ್ಟಿಂಗು ಸಾಲ್ಟೇಜ್ ಆಗ್ಬಿಟ್ಟು ಅದು ಎಂಟು ನಿಮ್ಮ ಹತ್ರ ಆಮ್ಯಾಕೆ ಬಂದು ತಕಂಡು ನೋಡಿ ಒಂದು ವೀಕ್ ಆದಮೇಲೆ.
ಹ್ಞೂ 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 ನೋಡಿ, ಇದು ಬೇರೆ ಹೊರಟೋಗಿದೆ, ಪಕ್ಕದಲ್ಲಿ ಮರಿ ಬರ್ತದೆ.
ಆಮ್ಯಾಕೆ ಒಂದು ನಾಲ್ಕು ಗಿಡ ಹಂಗೆ ಆಗೈತೆ ಸರ್,
ಅದೇ ಮ ಪಕ್ಕದಲ್ಲಿ ಮರಿ ಬರ್ತವೆ ಅವು. ಹುಳ, ಸಣ್ಣ ಹುಳ ಏನಾರು ಹೊಡೆದಿದ್ರೆ ಅದಕ್ಕಿಂತ ಒಂದು ವಾರದ ಮುಂಚೆನಾ ಇದು?
ಬುಡನೇ ಒಣಗ್ತೈತೆ. ಹಾಂ ಇದೊಂದು ವಾರ ಮುಂದೆ ಇವಾಗ ಎರಡು ತಿಂಗಳ ಮೇಲೆ ಹತ್ತು ದಿನ ಆಗೈತೆ, ಹಂಗಾಗೈತೆ ಸರ್ ಒಂದು ನಾಲ್ಕು ಗಿಡ
ಹಾಂ ಹಾಂ ನೋಡಿ, ಎಲ್ಲ ನೀಟಾಗಿ ಬಂದಿದೆ ಗಿಡಗಳೆಲ್ಲ. ಹಾಂ, ನೋಡೋಣ, ಅದೇನೋ ಒಂದು ಕಿತ್ತು ನೋಡ್ಬಿಡೋಣ ನಮಗೂ ಇದು. ಅದು ಹಂಗೆ ಕಿತ್ತು ಬಿಡಿ, ಕೈಲಿ ಹಿಡ್ಕೊಂಡು ಎಳೀರಿ ಬಂದ ನೋಡೋಣ, ಎಳೀರಿ ನೋಡಿ. ಅದು ಹಾಂ ರೋಗ ಶೀತ ಜಾಸ್ತಿಯಾಗಿ ಬಂದಿರೋದು ಅದು ಆಯ್ತಾ.
ರೋಗ.
ಇದಕ್ಕೆ ಒಂದು ಸಿ ಒ ಸಿ ಮತ್ತು ಸ್ಟೆಪ್ರೋಸೈಕ್ಲಿನ್ ಆಮೇಲೆ ಡ್ರಂಚಿಂಗ್ ಮಾಡಿವ್ರಿ. ಈ ಜಾಗಕ್ಕೆ ಒಲೆ ಬೂದಿ ಬರುತ್ತಲ್ಲ, ಒಲೆ ಬೂದಿ ಹಾಕ್ಬಿಡಿ, ಅದು ಹರಡಲ್ಲ.
ಹಾಂ ಹಾಂ
ಅದು ನೀರು ಜಾಸ್ತಿ ಆಗ್ತಾ ಇದೆ.
ಇಲ್ಲ ಇವಾಗ ಸ್ಟಾಪ್ ಮಾಡ್ತೀರಿ ಇದು.
ಕೈ ಇಲ್ಲಿ ಇಲ್ಲಿ ಕೈಲಿ ಬಗ್ಗಿಬೋದಾ? ಬೇರೆ ಸಿಕ್ಕೋ ನೋಡ್ಬೋದಾ?
ಉದ್ದುದಕ್ಕೆ ಇಲ್ಲ, ಗುದ್ಲಿ ಆಗಿದ್ರೆ ಕೈ ಸಿಗೋದು ನಿಮಗೆ. ಸಿಕ್ತಾ? ಹಾಂ, ಬಾಳೆ ಗಿಡದ ಬೇರಾ? ಹಾಂ ಎಸ್, ಬಾಳೆ ಬೇರದು ನೋಡಿ ಅಲ್ಲಿ ಗಂಟ ಬಂದಿರುತ್ತೆ ಗಿಡ. ಹಂಗೆ ನೀರು ಕರ್ಗಾಗಿದೆ ಅಲ್ವಾ ಸ್ವಲ್ಪ, ಅದು ಅದು ವೈಟ್ ಇರ್ಬೇಕು ಅದೇ ಥರ.
ಇನ್ನು ಜಾಸ್ತಿ ಏನಾಗಿಲ್ಲ.
ಈಗ ಹೆಂಗಿದೆ ಆ ಥರ ವೈಟ್ ಇದ್ದರೆ ಒಳ್ಳೇದು. ಅದು ನೀರನ್ನ ಕಂಟ್ರೋಲ್ ಕೂಡ ನೋಡಿ, ಅಷ್ಟು ದೂರದಲ್ಲಿ ಬಾಳೆ ಗಿಡದ ಬೇರು ಬಂದಿರ್ತವೆ ಅಂತ. ಇಲ್ಲ, ನೀಟಾಗಿ ಚೆನ್ನಾಗಿ ಬಂದಿದೆ ಸರ್. ನೀರನ್ನ ಸ್ವಲ್ಪ ಇನ್ಮೇಲೆ ಕಂಟ್ರೋಲ್ ಮಾಡ್ಕೊಳ್ಳಿ.
ಇಲ್ಲ ಸರ್, ನಾನು ವೀಕ್ ಒಂದೇ ದಪ್ಪನೇ ಕೊಡ್ತಿರೋದು.
ಈ ವೀಕ್ಲಿ ಒನ್ ಟೈಮ್ ಕೊಡ್ತಾಯಿದ್ರೆ. ಈಗ ಒಂದು ಕೆಲಸ ಮಾಡಿ ಸರ್, ಈಗ ನೆಕ್ಸ್ಟಿಂದ ಏನು ಮಾಡಿ ಅಂದರೆ ಇಲ್ಲಿ ಈ ಸಾಯಲ್ಗಳು ಏನಿದೆ ಡ್ರಿಪ್ ಸಾಲು ತೆಗೆದು ಮಧ್ಯಕ್ಕೆ ಇಟ್ಬಿಡಿ.
ಹಾಂ ಹಾಂ ಸರಿ, ಸೆಂಟ್ರಿಗೆ.
ಹಾಂ, ಯಾಕೆಂದ್ರೆ ಈಗ ನೋಡಿದ್ರಲ್ಲ ಬೇರೆ ಗಿಡ ಎಲ್ಲಿ ಹೋಗೋದು ಬೇರು ಅಂತ ನೋಡಿದ್ವಲ್ಲ, ದೂರ ಇರೋದ್ರಿಂದ ಈ ಸಾಲಿಗೆ ನೀರು ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಸೆಂಟ್ರಿಗೆ ಇಟ್ಟು ಇಟ್ಬಿಟ್ರೆ ನೀರನ್ನ ಎಷ್ಟು ಬೇಕು ಅದು ಎಷ್ಟು ಕಳೆ ಎಳ್ಕೊಳುತ್ತೆ.
ಅದೇ ನೀವು ಹೇಳ್ತಿರೋದು ಈ ಲೈನ್ ಇಲ್ಲಿಗೆ, ಆ ಲೈನ್ ಇಲ್ಲಿಗೆ.
ಹಾಂ ಹಾಂ ಹೌದೌದು. ಒಂದು ಒಂದು ಸ್ವಲ್ಪ ಒಂದು ಎತ್ತಿ ಇಟ್ಕೊಳ್ಳಿ ನೋಡೋಣ, ಯಾವ್ದಾದ್ರು ಒಂದು. ಹಾಂ ಹಾಂ ಅಲ್ಲಿ ಗಂಟೆ ಅಲ್ಲೊಂಚೂರು ಎತ್ತಿಡಿ ಅದು. ಹಾಂ, ಈ ಥರ ಇಟ್ಬಿಟ್ರೆ ನೋಡಿ ಇದು ಎಷ್ಟು ಅಡಿ ಯಾವಾಗಿದೆ, ಒಂದು ಮಾರಷ್ಟೇ ಆಗೈತೆ.
ಹಾಂ ಹೌದು
ಇಲ್ಲೂ ಒಂದು ಮಾರು ಇಲ್ಲಿಂದ ಇಲ್ಲಿ ಗಂಟೆ ಆಗ್ಬಿಡ್ತು ಅಂದರೆ ಫುಲ್ ಈಗ ಈ ಜಾಗ ತೇವಾದ ಸಾಕು, ಬುಡಕ್ಕೆ ನೀರು ಹೋದರೆ ಅಲ್ಲಿ ಕಿತ್ತಾಕ್ತವಲ್ಲ, ಆ ಥರ ರೋಗ ಬಂದ್ಬಿಡ್ತದೆ. ಬುಡಕ್ಕೆ ನೀರು ಹೋಗೋದು ಬೇಡ, ಸುತ್ತ ಅಂಚಲ್ಲಿ ಬರಲಿ, ಈ ಥರ ಬಂದರೆ ಸಾಕಾಯ್ತದೆ. ಬೇಕಾದ್ರೆ ಇಲ್ಲಿಗೆ ಕೋಸು ಏನಾದ್ರು ಹಾಕೊಳ್ಳೋದಿದ್ರೆ ಹಾಕೊಂಡು ಮಾಡ್ಕೊಳ್ಳಿ.
ಇಲ್ಲ ಸರ್, ಮಿಶ್ರತಳಿ ಯಾವ್ದನ್ನ ಮಾಡೋದಿಲ್ಲ.
ಮಾಡಲ್ವಾ?
ಆಮೇಲೆ ನಮ್ಮ ಇದರಲ್ಲಿ ಬಿಟ್ಟರು ಅಂದ್ರೆ ಸೆತ್ತೆ ಜಾಸ್ತಿ ಬಂದ್ಬಿಡುತ್ತೆ, ತೋಟ ಕ್ಲೀನ್ ಮಾಡೋಕ್ಕಾಗಲ್ಲ ಹಳ್ಳ ಜಮೀನಿಗೂ ಅಷ್ಟು.
ಹಾಂ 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 ಸರಿ ಸರ್, ಗಿಡ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನಾವು ಟಾನಿಕ್ ಕೊಟ್ಮೇಲೆ ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ. ನೆಕ್ಸ್ಟ್ಗೆ ಏನು ಬೇಕು ನೋಡ್ಬಿಟ್ಟು ಹೇಳ್ಕೊಟ್ಟೋಣ.
ಸರಿ,
ಓಕೆ, thank you. ನಮ್ಮ ನಿಮ್ಮ ನಂಬರ್ ಯಾವಡೆ?
nine one six four five six three eight four eight.
ಹಾಂ ಹಾಂ ನಮ್ಮದು we are organic nursery from the K Nagar, double nine zero two zero three eight nine three one. ನಮ್ಮಿಂದ ಇವರು ಗಿಡಗಳನ್ನ ತಗೊಂಡಿದ್ರು, ಅದು ತೋಟವನ್ನು ತಪಾಸಣೆ ಮಾಡ್ತಾ ಇರೋದು. Thank you.